ಉತ್ತಮವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬ್ಲಡ್ ಡೊನೇಷನ್ ಡೇ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿ ಅಂಗಾಂಗನೂ ನೀವು ಕಸಿ ಮಾಡ್ಬೋದು ಹಾಗೂ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಒಬ್ಬ ವ್ಯಕ್ತಿ ಉಳಿದ್ರೆ ಅವನದು ಫ್ಯಾಮಿಲಿ ಉಳಿಯುತ್ತದೆ, ಒಂದು ಫ್ಯಾಮಿಲಿ ಉಳಿದ್ರೆ ಅವನ ಸೊಸೈಟಿ ಉಳಿಸ್ಬೋದು.
ಡೊನೇಷನ್ಗೆ ತಾವು ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಇವತ್ತು ಆ, ಶಿಲ್ಪ ಫೌಂಡೇಶನ್ನಿಂದ ನನ್ನ ಆತ್ಮೀಯ ಸ್ನೇಹಿತರಾದ ಅಚ್ಯುತ್ ಗೌಡ ಅವರು ಡೆಲಿಟಸ್ ಕಂಪ್ನಿ ಚೇರ್ಮನ್ ಆಗಿ ಒಂದು ಉತ್ತಮವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬ್ಲಡ್ ಡೊನೇಷನ್ ಡೇ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಅವರ ಉದ್ಯೋಗಿಗಳಿಗೆ ಹಾಗೂ ಈ ಕ್ಯಾಂಪಸ್ನಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗಿಗಳು ಮತ್ತು ಯುವಕರಿಗೆ ಬ್ಲಡ್ ಡೊನೇಷನ್ ಬಗ್ಗೆ ತಿಳಿಸ್ಕೊಡತಕ್ಕಂಥದ್ದು ಹಾಗೂ ಬ್ಲಡ್ ಡೊನೇಷನ್ ಮಾಡಿಸಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬೇಕಾಗಿರ್ತಕ್ಕಂಥ ಬ್ಲಡ್ ಡೊನೇಷನ್ ಇಷ್ಟು ಬ್ಲಡ್ ಬೇಕಾಗ್ತದೆ, ಅದಕ್ಕೆ ಒಂದು ಕೊಡುಗೆ ನೀಡ್ತಕ್ಕಂಥ ಒಂದು ಒಳ್ಳೆ ಕಾರ್ಯವನ್ನು ಇವತ್ತು ಅಚ್ಯುತ್ ಗೌಡ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ದೇಶ್ ದೇಶಪಾಂಡೆ ಅವರು ಮತ್ತು ಪ್ರಸನ್ನ ಪ್ರಸನ್ನ ಅವರು, Shivaprakash I A S officer ಅವರು, ಅವರೆಲ್ಲರೂ ಬಂದು ಚಾಲನೆ ಕೊಟ್ಟಿದ್ದಾರೆ. ಇದೊಂದು ಉತ್ತಮ ಕಾರ್ಯ. ಹಾಗಾಗಿ ಈ ಥರ ಕಾರ್ಯಕ್ರಮಗಳು ತುಂಬ ನಡಿಬೇಕು. ನಮ್ಮ ದೇಶದಲ್ಲಿ ಅತ್ಯವಶ್ಯಕತೆ ಇದೆ. ನಿಮಗೆ ಗೊತ್ತಿರೋ ಹಾಗೆ fourteen to fifteen million units of blood ನಮಗೆ ಬೇಕಾಗ್ತದೆ. ನಮ್ಮಲ್ಲಿ ಉತ್ಪತ್ತಿ ಆಗ್ತಕ್ಕಂಥದ್ದು ಕೇವಲ ಹನ್ನೊಂದು ಹನ್ನೆರಡು ಮಿಲಿಯನ್ ಬ್ಲಡ್ ಡೋನರ್ಸ್ ಅಷ್ಟೇ. ಹಾಗಾಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರಿಸೋರ್ಸ್, ಹ್ಯೂಮನ್ ರಿಸೋರ್ಸ್ ನೀವು ತಗೊಂಡ್ರೆ ಎಲ್ಲ ಯುವಕರು ಹದಿನೆಂಟರಿಂದ ಅರವತ್ತು ವರ್ಷದ ತನಕ ಎಲ್ಲರೂ ಡೊನೇಟ್ ಮಾಡಿದ್ರೆ ಹೆಲ್ದಿ ಇಂಡಿವಿಜುವಲ್ಸ್ ನಮ್ಗೆ ಯಾವುದೇ ಕೊರತೆ ಇರಬಾರ್ದು. ಆದರೆ ಪ್ರಾಬಬ್ಲಿ ಅವೇರ್ನೆಸ್ ಇಲ್ಲದೆ ಇರತಕ್ಕಂಥ ಕಾರಣಕ್ಕೆ ಅಥವಾ ಉದಾಸೀನತೆಯಿಂದ ಕಾರಣಕ್ಕೆ ಇದು ನಡೀದೇ ಇರತಕ್ಕಂಥ ಕಾರ್ಯ.
ಕರೆಕ್ಟ್ ಸರ್.
ಹಾಗಾಗಿ ಬ್ಲಡ್ ಡೊನೇಷನ್ ಆಗಲಿ, ಆರ್ಗನ್ ಡೊನೇಷನ್ ಆಗಲಿ, ಇದ್ರ ಬಗ್ಗೆ ಅವೇರ್ನೆಸ್ ಬೇಕು. ಇದು ಜೀವವನ್ನು ಉಳಿಸ್ತಕ್ಕಂಥದ್ದು ಹಾಗೂ ಇಡೀ ಸಂಸಾರ, ಕುಟುಂಬವನ್ನೇ ಉಳಿಸ್ತಕ್ಕಂಥದ್ದು ಒಬ್ಬ ವ್ಯಕ್ತಿ ಉಳ್ಕೊಂಡ್ರೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಎಲ್ಲ ಯುವಕರಂತ ನನ್ನ ಆಸೆ.
ಏನು ಇಯರ್ಲಿ ಒನ್ಸ್ ಅಥವಾ ಮಾಡಬೇಕು ಅಂತ ಹೇಳ್ತಿದ್ದೆ.
ಈಗ ಬ್ಲಡ್ ಡೊನೇಷನ್ ಮಾಡೋದ್ರಲ್ಲಿ ಮಿತ್ಸ್ ಇದೆ, ನಾನು ಆಗಲೇ ಹೇಳಿದೆ.
ಅದೊಂದು.
ಅದರಲ್ಲಿ ಕೆಲವಾರು ಜನಕ್ಕೆ ಅರಿವು ಆಗದೆ ಇರ್ತಕ್ಕಂಥ ವಿಷಯಗಳಿದೆ. ಅದೇನಂದರೆ, ಬ್ಲಡ್ ಡೊನೇಟ್ ಮಾಡಿಬಿಟ್ರೆ ನಮ್ಮ ಬಾಡಿ ಭಾಳ ವೀಕ್ ಆಗುತ್ತೆ, ನಮಗೆ ಕಾಯಿಲೆಗಳು ಬರುತ್ತೆ, ನಮಗೆ ದಾಂಪತ್ಯ ಜೀವನ ನಡೆಸ್ಲಿಕ್ಕಾಗಲ್ಲ, ಈ ಥರ ಅನೇಕ ಕ್ವೆಶನ್ಗಳನ್ನ ಕೇಳ್ತಾರೆ ಜನ. ಬ್ಲಡ್ ಡೊನೇಷನ್ನು ನೀವು ವರ್ಷಕ್ಕೆ ಎರಡು ಮೂರು ಸಲ ಅತ್ಯವಶ್ಯಕವಾಗಿ ಮಾಡ ಮಾಡ್ತಕ್ಕಂಥದ್ದು ಮಾಡಬಹುದಾದಂಥ ಒಂದು ವಿಧಾನ. ಇದರಿಂದ ದೇಹಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ. ನೀವು ಡೊನೇಟ್ ಮಾಡಿದಾಗೂ ಕೂಡ ನಿಮ್ಮ ಬಾಡಿನಲ್ಲಿರ್ತಕ್ಕಂಥದ್ದು ಬ್ಲಡ್ಡು ರೀಜನ್ರೇಟ್ ಆಗುತ್ತೆ, ಒಳ್ಳೆ ಬ್ಲಡ್ಡೇ ಉತ್ಪತ್ತಿ ಆಗುತ್ತೆ. ಅದನ್ನು ಅದು ರೋಗವನ್ನು ಕೂಡ ನಿರೋಧಕ ಮಾಡ್ತಕ್ಕಂಥದ್ದು, ನಿಮ್ಮ ಹಾರ್ಟು ಮತ್ತು ಬೇರೆ ಅಂಗಾಂಗಗಳನ್ನು ಉತ್ತಮವಾಗಿ ಇಟ್ಕೊಳ್ತಕ್ಕಂಥ ಬ್ಲಡ್ ಕೂಡ ಉತ್ಪತ್ತಿ ಆಗುತ್ತೆ ನಿಮ್ಮ ದೇಹದಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ನೀವು ಯೋಚನೆ ಮಾಡಬಾರ್ದು. ಬ್ಲಡ್ ಡೊನೇಟ್ ಮಾಡಿದ್ರೆ ಬಾಡಿಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅನ್ನೋದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಅದು ಮಿತ್, ಅದು ಅದು ಮಿತ್. ಸೊ ನಿಮ್ಮ ಜೀವಮಾನದಲ್ಲಿ ಎಷ್ಟು ಸಲ ಮಾಡ್ಲಿಕ್ಕಾಗತ್ತೋ ಹೆಲ್ದಿಯಾಗಿರ್ತಕ್ಕಂಥವ್ರು, ಯಾರಿಗೆ ತುಂಬ ಬಿ ಪಿ ಇಲ್ಲ, ಅತಿ ಹೆಚ್ಚಿನ ಬ್ಲಡ್ ಪ್ರೆಷರು, ಶುಗರು ಅಥವಾ ಬೇರೆ ಬ್ಲಡ್ನಲ್ಲಿ ಬರ್ತಕ್ಕಂಥ ಇನ್ಫೆಕ್ಷನ್ಸ್ಗಳು ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿ, ಹೆಲ್ದಿ ವ್ಯಕ್ತಿ ನಿಜವಾಗ್ಲೂ ಡೊನೇಟ್ ಮಾಡ್ಬೋದು. ಇದರಲ್ಲೂ ಕೆಲವರು ಸಣ್ಣ ಪುಟ್ಟ ತೊಂದರೆಗಳಿದ್ರೆ, ಬ್ಲಡ್ ಪ್ರೆಷರ್ ಕಂಟ್ರೋಲ್ ಇದ್ದರೆ ಮಾಡ್ಬೋದು, ಶುಗರು ಕಂಟ್ರೋಲ್ ಇದ್ದರೆ ಮಾಡ್ಬೋದು, ಅಂಥ ವ್ಯಕ್ತಿಗಳು ಕೂಡ ಮಾಡ್ಬೋದು. ಅದನ್ನು ಡಾಕ್ಟರ್ ಕೈಲಿ ಒಂದು ಸಲ ಸಲಹೆ ತಗೊಂಡು ಮಾಡ್ತಕ್ಕಂಥದ್ದು. ಸೊ ಇದೆಲ್ಲ ನಿ ಇದು ಇದನ್ನು ನಾವು ಹೇಗೆ ಮಾಡ್ಬೇಕಂದ್ರೆ, ಇದೊಂದು ಡ್ರೈವ್ ಮಾಡಿ ಬ್ಲಡ್ ಡೊನೇಷನ್ ಮಾಡ್ತಕ್ಕಂಥದ್ದು ನನ್ನ ಡ್ಯೂಟಿ ಅಂತ ಆಗ್ಬೇಕು ನಮ್ಮ ದೇಶದಲ್ಲಿ. ಯಾಕಂತ ಹೇಳಿದ್ರೆ ನಮಗೆ ಯಾವ ಈ ಟೈಮಲ್ಲಿ ನಾನು ನೆಕ್ಸ್ಟ್ ಮಿನಿಟಲ್ಲಿ ನಾನು ಟ್ರಾಫಿಕಲ್ಲಿ ಹೋಗ್ತಾ ಅಥವಾ ಇನ್ನೊಂದೇನೋ ಆಗಿ ನನಗೆ ಬ್ಲಡ್ ಬೇಕಾಗ್ತದೆ. ಅದನ್ನು ನಾವು ಯೋಚನೆ ಮಾಡಿದಾಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿದ್ವಿ, ಓ ನಮ್ಮ ದೇಶದಲ್ಲಿ ಬ್ಲಡ್ ಕೊಡೋರಿಲ್ಲ, ನನಗೆ ಬ್ಲಡ್ ಸಿಕ್ಕಲಿಲ್ಲ ಅರ್ಜೆಂಟಿಗೆ ಅಂತ. ಆದರೆ ನಾನು ಯಾವಾಗ ಕೊಟ್ಟಿದ್ನಾ, ನಾನು ಕೊಡಬೇಕಿತ್ತು, ಇದನ್ನು ಯೋಚನೆ ಮಾಡಲ್ಲ. ಬ್ಲಡ್ ಕೊಡಬೇಕಾಗಿರ್ತಕ್ಕಂಥದ್ದು ದಾನ ಮಾಡಬೇಕು, ಅಂಗಾಂಗ ದಾನ ಮಾಡಬೇಕು. ಬ್ಲಡ್ ಡೊನೇಟ್ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ನನ್ನ ನಿಜವಾಗ್ಲೂ ನನ್ನ ನನ್ನ ಸ್ಟ್ರೆಂತ್, ಅದು ನಾನು ಮಾಡಲೇಬೇಕು ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಬರಬೇಕು ಅಂತ ನನ್ನ ಆಸೆ. Blood donation is a separate thing, ಅದು ಒಂದು ಒಂದು ಭಾಗ. ಅಂಗಾಂಗ ಡೊನೇಟ್ ಮಾಡ್ತಕ್ಕಂಥದ್ದು ಒಂದು ಭಾಗ. ಈಗೇನಾಗಿದೆ, ನಾನು ಆವಾಗಲೇ ತಮ್ಮ ಹತ್ರ ಹೇಳ್ತಾ ಇದ್ದೆ, ಸೈನ್ಸ್ ಎಷ್ಟು ಡೆವಲಪ್ ಆಗ್ತಾ ಇದೆ ಅಂದರೆ ಪ್ರತಿ ಬಾ ದೇಹದ ಪ್ರತಿಯೊಂದು ಅಂಗಾಂಗಗಳನ್ನು ನಾವು ಇವತ್ತು ರೀಪ್ಲೇಸ್ ಮಾಡ್ತಕ್ಕಂಥದ್ದು ಬರ್ತಾ ಇದೆ. ಟ್ರಾನ್ಸ್ಪ್ಲಾಂಟ್ ಏನು ಮಾಡ್ತೀವಿ ಪ್ರತಿಯೊಂದು, ಈಗ ಬ್ಲೈನ್ ಬ್ರೈನ್ ಟ್ರಾನ್ಸ್ಪ್ಲಾಂಟ್ ಅಂತಲೂ ಹೋಗಿದ್ದೀವಿ, ಟೋಟಲ್ ನೆಕ್ ಟ್ರಾನ್ಸ್ಪ್ಲಾಂಟ್ ತನಕ ಇನ್ನು ಮುಂದಿನ ದಿನಗಳಲ್ಲಿ. ಇದು ಯಾಕೆ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ, whole thing is computerised, A I based, artificial intelligence based. ಆಮೇಲೆ ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ, ನಮ್ಮ ಸೈನ್ಸ್ ಡೆವಲಪ್ ಆಗ್ತಾ ಇದೆ, ರಿಸರ್ಚು, ಡಾಕ್ಟರ್ಸು ಇದರಲ್ಲಿ ತುಂಬ ತೊಡಕೊಂತ ಇದ್ದಾರೆ ರಿಸರ್ಚ್ ಆಗ್ತಾ ಇರೋದ್ರಿಂದ. ಹಾಗಾಗಿ ಪ್ರತಿ ದೇಹದ ಮುಂದೆ ಪ್ರತಿ ಅಂಗಾಂಗನೂ ನೀವು ಕಸಿ ಮಾಡ್ಬೋದು ಹಾಗೂ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಆ ರೀತಿ ಆಗ್ತದೆ. ಇದು ಲೈಫ್ ಸೇವಿಂಗ್ ಲೈಫ್ ಸೇವಿಂಗ್ ಒಬ್ಬ ವ್ಯಕ್ತಿ ಉಳಿದ್ರೆ ಅಚ್ಯುತ್ ಅವ್ರು ಹೇಳ್ತಾ ಇದ್ರು, ಒಬ್ಬ ವ್ಯಕ್ತಿ ಉಳಿದ್ರೆ ಅವನದು ಫ್ಯಾಮಿಲಿ ಉಳಿಯುತ್ತದೆ, ಒಂದು ಫ್ಯಾಮಿಲಿ ಉಳಿದ್ರೆ ಅವನ ಸೊಸೈಟಿ ಉಳಿಸ್ಬೋದು. ಸೊ ಹೀಗಾಗಿ ನಮ್ಮ ದೇಶದಲ್ಲಿ ಇಲ್ಲಿ ನಾವು ಬಡವರಿದ್ದೀವಿ, ರೈತಾಪಿ ಕುಟುಂಬ ವರ್ಗದವ್ರು ಜಾಸ್ತಿ ಇದ್ದೀವಿ, ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟು. ಒಬ್ಬೊಬ್ಬ ಮನುಷ್ಯನ ಜೀವನನೂ ಅಷ್ಟು ಅತ್ಯಮೂಲ್ಯ. ಈಗ ಮುಂಚೆ ನಮ್ಮದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿತ್ತಂದರೆ ಐವತ್ತೊಂಬತ್ತು ವರ್ಷ, ಐವತ್ತೆಂಟು ಐವತ್ತೊಂಬತ್ತು ವರ್ಷ. ಈಗ ಆಲ್ಮೋಸ್ಟ್ ಸೆವೆಂಟಿ ಇಯರ್ಸಿಗೆ ಬಂದಿದ್ದೀವಿ. ಆದರೆ ಡಾಕ್ಟರ್ಸ್ ಇನ್ನೂ ಐವತ್ತೊಂಬತ್ತು ವರ್ಷದಲ್ಲಿದ್ದೀವಿ. ಯಾಕಂದರೆ doctors most affected and stress induced. So ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಡಾಕ್ಟರ್ಸ್ ಜಾಸ್ತಿ ಆಗಿಲ್ಲ, ಟ್ರೀಟ್ ಮಾಡ್ತಾ ಮಾಡ್ತಾ ನಮ್ಮ ಎಕ್ಸ್ಪೆಕ್ಟೆನ್ಸಿ ಆಗೇ ಇದೆ. ಆದರೆ ಕಾಮನ್ ಮ್ಯಾನ್ ಇದೆಯಲ್ಲ, ಅವನ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇವತ್ತು ಜಾಸ್ತಿ ಆಗಿದೆ, ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ವರ್ಷಕ್ಕೆ ಬಂದಿದೆ. ಸೊ ಒಂದು ನೀವು ಎಪ್ಪತ್ತು ವರ್ಷಕ್ಕೆ ನೀವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಟ್ಕೊಂತ ನಮ್ಮ ಅಂಗಾಂಗಗಳೆಲ್ಲ ವರ್ಕ್ ಆಗಬೇಕಲ್ಲ. ನಿಷ್ಕ್ರಿಯವಾಗಿದ್ದು ಒಂದು ವೆಜಿಟೇಬಲ್ ಸ್ಟೇಟಲ್ಲಿದ್ದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಇವತ್ತು ಪ್ರಪಂಚ ಯಾವ ಕಡೆ ನೋಡ್ತಾ ಇದೆ ಅಂತ ಹೇಳಿದ್ರೆ ಲಾಂಗಿವಿಟಿ ಆಯಿತಾ, ಆ್ಯಂಟಿ ಏಜಿಂಗ್, ಲಾಂಗಿವಿಟಿ. ಮನುಷ್ಯ ಎಷ್ಟು ದೀರ್ಘಕಾಲ ಬದುಕಿ ಬ ಏನು ಕ್ಷೇಮವಾಗಿ ಬದುಕು, ಹೆಲ್ದಿಯಾಗಿ ಬದುಕಬೇಕು. ಆ ಹೆಲ್ದಿಯಾಗಿ ಬದುಕಬೇಕಂದ್ರೆ ಇವೆಲ್ಲ ಡೆವಲಪ್ ಆಗುತ್ತೆ. ಅದಕ್ಕೆ ನಾನು ಹೆಲ್ದಿ ಫುಡ್ ಬಗ್ಗೆನೂ ಈ ವಿಷಯದಲ್ಲಿ ಹೇಳಿದ್ದೆ.